ಶ್ರೀ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತು ಆಶ್ವೇಜ ಮಾಸ ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರ್ತಕ್ಕಂಥದ್ದು, ಪಂಚಮಿ ತಿಥಿ, ಅನುರಾಧ ನಕ್ಷತ್ರ ಈ ದಿವಸ. ವಸ್ತುತಃ ಈ ದಿವಸವೂ ಪಂಚಮಿ ಇದೆ. ನಿನ್ನೆ ನಾವು ಗಮನಿಸಿದ್ವಿ ಸ್ಕಂದಮಾತೆಯ ಆರಾಧನೆಯನ್ನು ಮಾಡುವುದು ಹೇಗೆ, ಅದು ಪಂಚಮಿ ದಿವಸ ಬಂದ್ಬಿಡುತ್ತೆ. ಈ ದಿವಸ ಕೂಡ ಪಂಚಮಿ ಇದೆ. ನವರಾತ್ರಿಯಲ್ಲಿ ಸಾಮಾನ್ಯವಾಗಿ ಹೀಗಾಗತ್ತೆ, ಒಂದು ದಿವಸ ಉಪರಿ ಬಂದಿರುತ್ತೆ, ಇಲ್ಲ ಒಂದು ತಿಥಿ ವಿಸ್ತಾರವಾಗಿ ಬಿಟ್ಟಿರುತ್ತೆ. ಈ ಕಾರಣದಿಂದಾಗಿ ಈ ದಿವಸ ಕೂಡ ನೀವು ಲಲಿತಾರಾಧನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ನಾಳೆ ಆರನೇ ದಿವಸ, ವಸ್ತುತಃ ಭಾನುವಾರ ನಾಳೆ ಆ ಕಾತ್ಯಾಯನಿಯ ಪೂಜೆಯನ್ನು ನಾಳೆ ಮಾಡ್ತಕ್ಕಂಥದ್ದು. ಆದರೆ ಅದನ್ನು ಈ ಹೊತ್ತೇ ನಾವು ತಿಳಿದು ಬಿಡೋಣ. ನಾಳೆ ನಮ್ಮ ಜಾತಕ ಫಲ ಇರೋದಿಲ್ಲ, ಹೀಗಾಗಿ ನಾಳೆ ವಾರ ಭವಿಷ್ಯ ಇರುತ್ತಲ್ಲ, ಹೀಗಾಗಿ ಈ ದಿವಸವೇ ಆರನೇ ದಿವಸದನ್ನು ತಿಳಿಲಿಕ್ಕೆ ಒಂದು ಅವಕಾಶ ಸಿಕ್ಕ ಹಾಗಾಗಿದೆ ಈ ದಿವಸ. ನಾವು ಮೊದಲ ದಿವಸದಿಂದ ಗಮನಿಸಿದ ಹಾಗೆ ನಾವು ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೇತಿ ಚ. ನಾಳೆ ಆರನೇ ದಿವಸ ಕಾತ್ಯಾಯಿನಿ. ಆ ಕಾತ್ಯಾಯಿನಿಯ ಮಹತ್ವ ಏನು, ಮಹಿಮೆ ಏನು, ನಾಳೆ ಏನನ್ನು ಸಮರ್ಪಣೆ ಮಾಡಬೇಕು ಈ ದಿವಸವೇ ನಾವು ಅರ್ಥ ಮಾಡ್ಕೊಂಬೋಣ, ಕಾಲ ಇರೋ ಕಾರಣದಿಂದಾಗಿ. ಕಾತ್ಯಾಯಿನಿ ಬಹಳ ವಿಶಿಷ್ಟವಾದ ಒಂದು ಅವತಾರ. ಮಹಿಷಾಸುರ ಅಂತಕ್ಕಂಥ ರಾಕ್ಷಸ ತುಂಬ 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 ದುಷ್ಟನಾಗಿದ್ದ. ಅವನು ತಪಸ್ಸು ಮಾಡಿದ್ದು ವಿಶೇಷವಾದ ಶಕ್ತಿ ಪಡೀಲಿಕ್ಕೆ. ತುಂಬ ಸುದೀರ್ಘವಾದ ತಪಸ್ಸನ್ನು ಮಾಡ್ದ, ಕಠಿಣವಾದ ತಪಸ್ಸನ್ನು ಅವನು ತಪಸ್ಸು ಮಾಡ್ದ. ಯಾವುದೇ ಒಂದು ಅಧಿಕಾರವನ್ನು, ಒಂದು ಫಲವನ್ನು ಪಡಿಬೇಕಾಗಿದ್ದರೆ ತಪಸ್ಸು ಬಹಳ ಮುಖ್ಯ ಅನ್ನೋದನ್ನು ಸೂಚಿಸ್ತಾ ಇದೆ. ಅದು ದೇವತೆಗಳಾಗಿರಲಿ, ರಾಕ್ಷಸರೇ ಆಗಿರಲಿ, ಯಾರೇ ಆಗಿರಲಿ, ಒಂದು ವಿಶಿಷ್ಟವಾದದ್ದನ್ನು ಸಂಪಾದಿಸಬೇಕು ಅಂತಂದರೆ ಹಾಗೆ ತಪಸ್ಸನ್ನು ತಪಿಸಬೇಕಾಗತ್ತೆ. ಹೆಚ್ಚು ನಾವು ಬಿಸಿಗೆ ತಾಪಕ್ಕೆ ಒಳಗಾಗಬೇಕಾಗತ್ತೆ. ಹಾಗಾದರೆ ಉತ್ಪನ್ನ ಪ್ರಾಡಕ್ಟ್ ಅಂತಕ್ಕಂಥದ್ದೇನು ಅದು ನಮಗೆ ಸಂದಾಯವಾಗುತ್ತೆ. ಮಹಿಷಾಸುರ ಅಂತಕ್ಕಂಥವನು ಅಂಥ ಒಂದು ಕಠಿಣವಾದ ತಪಸ್ಸನ್ನು ಮಾಡ್ದ ಮತ್ತು ದೇವತೆಗಳಿಂದ ವಿಶೇಷ ವರವನ್ನು ಕೇಳಿಕೊಂಡ. ಏನು, ನನಗೆ ಯಾವುದೇ ಮರಣ ಬರಬಾರ್ದು ಅಂತ. ನೋಡಪ್ಪ, ಇದಕ್ಕೆಲ್ಲ ಅವಕಾಶ ಇಲ್ಲ, ಹುಟ್ಟಿದವನು ಸಾಯಲೇಬೇಕು, ಹೀಗಾಗಿ ಸಾವಿಲ್ಲದ್ದು ಬಹಳ ಕಷ್ಟ ಅಂತ. ಮಹಿಷಾಸುರ ಸರಿ ಅವನು ಆಲೋಚನೆ ಮಾಡ್ದ, ಏನು, ದೇವತೆಗಳು ಯಾವುದೋ ಒಂದು ವಿಷಜಂತುಗಳು ಮತ್ತೊಂದು ಇವುಗಳಿಂದ ನನಗೆ ಪ್ರಾಣಕ್ಕೆ ಕುತ್ತು ಬರಬಹುದು. ಹೀಗಾಗಿ ಇವರು ಯಾರಿಂದಲೂ ನನಗೆ ಸಾವು ಬರಬಾರ್ದು, ಆದರೆ ಸ್ತ್ರೀಯರಿಂದ ಬರಲಿ ತೊಂದರೆ ಇಲ್ಲ. ಸ್ತ್ರೀಯಿಂದ ಬಂದರೆ ನನಗೇನು ತೊಂದರೆ ಇಲ್ಲ. ನಾನು ಹೆಣ್ಣು ಮಕ್ಕಳನ್ನು ಹೇಗೂ ನನಗಿರ್ತಕ್ಕಂಥ ಶಕ್ತಿಯಲ್ಲಿ ಹೆಣ್ಮಕ್ಳು ಯಾವ ಧೂಳಿಪಟ ಅಂತ ಆ ರೀತಿಯಲ್ಲಿ ಕಡೆಗಣಿಸ್ದ. ಸ್ತ್ರೀ ಶಕ್ತಿ ಅಂತಕ್ಕಂಥದ್ದನ್ನು ಕಡೆಗಣಿಸಿದ್ರೆ ಅದು ಯಾವ ಶಕ್ತಿ ಆಗುತ್ತೆ ಅನ್ನೋದನ್ನು ಅದಕ್ಕೆ ಉತ್ತರವಾಗಿದೆ ಈ ಕಾತ್ಯಾಯಿನಿ ಅಂತಕ್ಕಂಥದ್ದು. ಮತ್ತು ಅವನ ಹೇಗೆ ಭಂಡಾಸುರ ಇತ್ಯಾದಿ ಆ ಮಧುಕೈಟಬರು ಎಲ್ಲ ಅಟ್ಟಹಾಸವನ್ನು ಮೆರೆದ್ರೋ ಆ ರೀತಿಯಲ್ಲಿ ಈ ಮಹಿಷಾಸುರ ಅಂತಕ್ಕಂಥವನು ವಿಚಿತ್ರವಾದ ಶಕ್ತಿಯನ್ನು ಹೊಂದಿದ. ದೇವತೆಗಳನ್ನೆಲ್ಲ ಮತ್ತೆ ಮರ್ದನ ಮಾಡ್ದ, ಎಲ್ಲರನ್ನೂ ತುಳಿದು ಹಾಕಿಬಿಟ್ಟ. ನಂತರ ಯಥಾ ಪ್ರಕಾರ ದೇವತೆಗಳಿಗೇನು ಬೇರೆ ಎಂಥ ನೀವು ದೇವತೆಗಳಾಗಿರಬಹುದು, ಏನಪ್ಪ ಅವರಿಗೆ ಬಂತಲ್ಲ ಕಷ್ಟ ಅಂತಂದರೆ ಒಳ್ಳೆಯವರಿಗೆ ಕಷ್ಟ ಜಾಸ್ತಿ ಬರೋದು. ಈ ಹೊತ್ತಿಗೂ ನಾವು ಅಂದ್ಕೋತೀವಿ ಏ ಕಲಿಗಾಲ ಅಂತ. ವಸ್ತುತಃ ಮೀಮಾಂಸೆಯಲ್ಲಿ ಒಂದು ಮಾತು ಬರುತ್ತೆ, ನ ಕದಾಚಿತ್ ಅನೀದೃಶಂ ಜಗತ್ತು ಅಂತ. ಕಾಲ ಯಾವ ಕಾಲದಲ್ಲೂ ಬೇರೆಯಾಗಿಲ್ಲ. ಏನು ಕಾಣ್ತಾ ಇದ್ದೀವೋ ಅದೇ ಎಲ್ಲ ಕಾಲಗಳಲ್ಲೂ ಇದೆ. ದೇವತೆಗಳಿಗೆ ಏನು ಮಹಿಷಾಸುರನಿಂದ ಬರಲಿಲ್ವ ಸಂಕಟ? ಆ ಥರ ಕಲಿಯುಗದಲ್ಲೂ ಕಲಿಯುಗ ಬೇರೆ ಏನೂ ಅಲ್ಲ. ನಾವು ನಮಗೆ ಹೊಸದಾಗಿ ಕಾಣ್ತಾ ಇದೆ ಅಷ್ಟೇ, ವಸ್ತುತಃ ಇದು ಇದ್ದದ್ದೇ. ಎಲ್ಲ ಕಾಲದಲ್ಲೂ ಎಲ್ಲ ರೀತಿಯ ದುಷ್ಟರು ದುರ್ಮಾರ್ಗರು ಇದ್ದದ್ದೇ ಅದು. ರಾಮಾಯಣದಲ್ಲಿರಲಿಲ್ವಾ? ರಾವಣಾಸುರನಿಗಿಂತ ಬೇಕಾ? ಅವನು ದುಷ್ಟನೇ. ದ್ವಾಪರದಲ್ಲಿ ಅಂಥ ಕೃಷ್ಣ ಇದ್ದ, ಅವನು ಸುತ್ತ ಇದ್ದಂಥವರೆಲ್ಲ ಇಂಥವರೇ ಆಗಿದ್ರಲ್ವ. ದುರ್ಯೋಧನ ಅವನ ಸೈನ್ಯವೇ ಸಾಕು, ಎಷ್ಟು ರಾಕ್ಷಸತ್ವ ಇತ್ತು ಅನ್ನಲಿಕ್ಕೆ. ಎಲ್ಲ ಕಾಲದಲ್ಲೂ ಇದೆ ಇದು. ನಾವು ಕಲಿಯುಗ ಕಲಿಯುಗ ಅಂಥೇಳಿ ನಾವು ಕಲಿಯುಗವನ್ನು ಪಾಪ ಛೇಡಿಸ್ಬೇಕಾಗಿಲ್ಲ. ಎಲ್ಲ ಕಾಲದಲ್ಲೂ ಇಂಥ ದುಷ್ಟತೆ ಅಂತಕ್ಕಂಥದ್ದು ಮೆರೆದಿದೆ, ಅದರ ಅಟ್ಟಹಾಸ ಮಾಡಿದೆ. ಅದನ್ನು ಈ ಕಥೆಗಳಲ್ಲೆಲ್ಲ ನಾವು ಕಾಣ್ತೀವಿ. ಇವನು ಮಹಿಷಾಸುರ ಅಂಥವನೇ. ಆದರೆ ಅವನಿಗೆ ಒಂದು ದಿವಸ ಸ್ವಪ್ನ ಆಗೋಯ್ತು. ಏನು? ಒಂದು ಸ್ತ್ರೀ ಮಹಾಮಾಯಾಶಕ್ತಿಯಾಗಿರ್ತಕ್ಕಂಥವಳು ಬಂದು ಅವನನ್ನು ವಧೆ ಮಾಡೋ ರೀತಿಯಲ್ಲಿ ಅವನಿಗೆ ಒಂದು ಕನಸಾಯಿತು. ಕನಸಿಂದ ಬೆಚ್ಚಿ ಬಿದ್ದ, ನನಗೆ ಅಂತ್ಯಕಾಲ ಬಂದುಬಿಡ್ತೇನೋ ಅಂತ. ಮಾರನೇ ದಿವಸ ಅವನು ಆ ಶಕ್ತಿಯನ್ನು ಕುರಿತಾಗಿ ತಪಸ್ಸನ್ನು ಮಾಡಿ ಆ ಮುಂದೆ ವಿನಂತಿ ಮಾಡಿಕೊಂಡ, ನನಗೆ ಕಷ್ಟ, ಮರಣ ಸಮೀಪ ಬಂದುಬಿಟ್ಟಿದೆ ಅನ್ನೋದು ಭಯ ಆಗಿದೆ ಅಂತ. ಹೌದು, ನಿನಗೆ ಮರಣ ಬಂದಿದೆ, ಬರ್ತಾ ಇದೆ, ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಸಾವು ಹತ್ತಿರ ಇದೆ, ಎಚ್ಚರವಾಗಿರು, ಏನು ರಕ್ಷಣೆ ಮಾಡ್ಕೊ ನಿನ್ನ ನೀನು ಅಂತ. ಹೇಗೆ ರಕ್ಷಣೆ ಮಾಡ್ಕೊಳ್ಳೋದು? ಸಾಧ್ಯವೇ ಇಲ್ಲ ರಕ್ಷಣೆ ಮಾಡಲಿಕ್ಕೆ. ನಾನು ಹೇಗೆ ನಿನ್ನಂಥ, ನಾನು ಹೇಳಿದ್ದೀನಿ ಸ್ತ್ರೀಯಿಂದ ನನಗೆ ವಧೆ ಬರಬಾರ್ದು, ಆದರೆ ಸ್ತ್ರೀಯೇ ನನ್ನನ್ನು ಸಾಯಿಸಿದಾಗ ಕನಸು ಬಿದ್ದಿತ್ತು ನನಗೆ ಅಂತ.
ಹೌದಪ್ಪ, ನಾನೇ ನಿನ್ನನ್ನು ಸಾಯಿಸ್ತಕ್ಕಂಥ, ನಾನೇ ನಿನ್ನ ವಧೆ ಮಾಡ್ತೀನಿ, ತನ್ಮೂಲಕ ನಿನಗೆ ಒಂದು ವರ ಕೊಡ್ತೀನಿ, ನಿನ್ನ ಪಾದ ಕಮಲಗಳಲ್ಲಿ ಸದಾ ಇರುವ ಹಾಗೆ ಮಾಡ್ತೀನಿ ನಿನ್ನನ್ನು ಅಂತ. ಅವನಿಗೆ ಎಚ್ಚರ ಆಯಿತು. ರಾಕ್ಷಸ ಆಗಿದ್ದಂಥವನಿಗೂ ಅಂತ್ಯಕಾಲ ಬಂದಾಗ ಎಂಥವ್ರಿಗೂ ಒಂದು ಎಚ್ಚರಿಕೆ ಅನ್ನೋದು ಬರುತ್ತೆ. ಕೊನೆಗಾಲ ಅಂತಕ್ಕಂಥ ಬಂದಾಗ ಪರಿವರ್ತನೆಗೆ ಒಂದು ಅವಕಾಶ ಉಂಟು ಆಗುತ್ತೆ. ಆ ರೀತಿಯಲ್ಲಿ ಅವನಿಗೆ ಆಯಿತು, ಓಹೋ ನನ್ನ ಕಾಲ ಮುಗೀತು ಅಂತ. ಹಾಗೆ ಕಾತ್ಯಾಯಿನಿ ಅಂತಕ್ಕಂಥವಳು ಮಹಿಷಾಸುರನನ್ನು ಮರ್ದನ ಮಾಡಲಿಕ್ಕಾಗಿ ಆವಿರ್ಭವಿಸಿದಂಥವಳು. ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಕಂಗೊಳಿಸಿ ಅವನು ಬೇರೆ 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 ನಾನಾ ರೂಪಗಳನ್ನು, ಆನೆಯ ರೂಪದಲ್ಲಿ, ಸಿಂಹ ರೂಪದಲ್ಲಿ, ಹಲವು ರೂಪಗಳನ್ನು ತಾಡಿ ಆ ಯುದ್ಧವನ್ನು, ಆ ಯುದ್ಧ ಅನ್ನೋದೇ ಬಹಳ ವಿಸ್ತಾರವಾಗಿದೆ ದೇವಿ ಭಾಗವತದಲ್ಲಿ ನಾವು ಕಾಣ್ತೀವಿ. ಅಂತೂ ಕೊನೆಗೆ ಮಹಿಷಾಸುರನ ಸಂಹಾರ ಆಯಿತು. ಅದನ್ನು ಮಾಡಿದ್ದು ಯಾರು ಅಂತಂದರೆ ಮಹಾಲಕ್ಷ್ಮಿ. ಮಹಾಕಾಳಿ ಮಧುಕೈಟಭರನ್ನು ಸಂಹಾರ ಮಾಡಿದ್ರೆ ಈ ಮಹಾಲಕ್ಷ್ಮಿ ಮಹಿಷಾಸುರನನ್ನು ಮರ್ದನ ಮಾಡಿದಳು. ಕತ್ಯ ಗೋತ್ರ ಸಮುದ್ಭವೆಯಾಗಿರತಕ್ಕಂಥ ಆ ಮಹಾಲಕ್ಷ್ಮಿ ಮಹಿಷಾಸುರನ ಮರ್ದನಕ್ಕಾಗಿ ಅವತರಿಸಿದ ಈ ಸ್ವರೂಪವೇ ಕಾತ್ಯಾಯಿನಿ ಸ್ವರೂಪ. ಅದನ್ನು ನಾವು ನಾಳೆ ಈ ದಿವಸವೂ ಪಂಚಮಿ ಇರೋದರಿಂದಾಗಿ ನಾಳೆ ಷಷ್ಠಿ ತಿಥಿ ಬರುವುದರಿಂದ ಇದನ್ನು ನಾಳೆ ಆರಾಧನೆ ಮಾಡಬೇಕು. ಈ ದಿವಸ ನಿನ್ನೆ ಏನು ಮಾಡಿದ್ರೋ ಲಲಿತಾ ಪಂಚಮಿ, ಲಲಿತಾ ಆರಾಧನೆ, ಅದನ್ನೇ ಈ ದಿವಸವೂ ಲಲಿತಾ ಸಹಸ್ರನಾಮ ಹೇಳ್ಕೊಳ್ತಕ್ಕಂಥದ್ದು. ನೋಡಿ, ಪ್ರತಿದಿನ ದಿವಸವೂ ನೀವು ಏನು ನಿನ್ನೆ ಏನು ಪೂಜೆ ಅಂದರೆ ಒಂದೊಂದು ದಿವಸವೂ ಒಂದೊಂದು ಪೂಜೆಗೆ ಅವಕಾಶ ಇದೆ. ಒಂದೊಂದು ಬಾರಿ ಒಂದೇ ತಿಥಿ ಸ್ವಲ್ಪ ವಿಸ್ತಾರವಾಗಿರುತ್ತೆ. ಇದಕ್ಕೆ ನಾವು ಏನೋ ಆತಂಕವೋ ಗಾಬರಿಯೋ ಬೇಕಾಗಿಲ್ಲ. ಅಮ್ಮನವರಿಗೆ 9 ದಿನ ಪೂಜೆ ಅಂತಂದರೆ ಈ ದಿವಸ 11 ದಿನ ಬಂದಿದೆ, ಅದೇನು ತೊಂದರೆ ಇಲ್ಲ, ಅದು ಬರ್ತದೆ, ಹಾಗಿರ್ತದೆ. ಯಾವ ಒಂದೊಂದು ವರ್ಷದಲ್ಲಿ ಒಂದೊಂದು ರೀತಿಯಲ್ಲಿ ಆಗುತ್ತೆ. ಹೀಗಾಗಿ ಈ ದಿವಸ ನೀವು ಪಂಚಮಿ ಅಂದರೆ ನೆನ್ನೆ ಏನೇನು ಮಾಡಿದ್ರು ಕದಳಿ ಫಲ, ನೆನ್ನೆ ನಾನು ಹೇಳಿದೆ, ಆ ಕದಳಿ ಫಲವನ್ನು ಕೊಡೋದ್ರಿಂದಾಗಿ ಎಂಥ ಫಲ ಬರ್ತದೆ ಅಂತ. ಹೀಗಾಗಿ ಅಲ್ಲಿ ಮೇಧಾವಾನ್ ಪುರುಷೋ ಭವೇತ್ ಅಂತ ಹೇಳಿದೆಯಲ್ಲ, ಹೀಗಾಗಿ ಈ ದಿವಸ ಕೂಡ ಕದಳಿ ಯಾರು ಕೊಟ್ಟಿಲ್ವೋ ಅವರು ಅದನ್ನು ಕೊಡ್ತಕ್ಕಂಥದ್ದು ಅದನ್ನು ಮಾಡಬಹುದು. ಇನ್ನು ನಾಳೆಯ ದಿವಸ ನೀವು ಏನನ್ನು ಹೇಗೆ ಆರಾಧಿಸಬೇಕು, ಯಾವುದನ್ನು ಸಮರ್ಪಣೆ ಮಾಡಬೇಕು ಅಂತಂದರೆ, ನಾಳೆಯ ದಿವಸ ನೀವು ಆ ತಾಯಿಯನ್ನು ಯಥಾ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಪ್ರತಿ ದಿವಸ ವಿಗ್ರಹವನ್ನಿಟ್ಟು ಅದಕ್ಕೆ ಅಭಿಷೇಕ ಯಾವುದರಲ್ಲಿ ಮಾಡಬೇಕು ಮತ್ತು ಏನನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಅದನ್ನು ದಾನ ಮಾಡಬೇಕು, ಎಲ್ಲದಕ್ಕೆ ಅನ್ವಯ ಆಗುತ್ತೆ ಅದು. ನಾಳೆ ಷಷ್ಠಿ ತಿಥೌ ಮಧುಪ್ರೋಕ್ತಂ ದೇವಿ ಪೂಜನ ಕರ್ಮಣಿ ದೇವಿ ಪೂಜೆಯನ್ನು ಮಧು ಅಂತಂದರೆ ಜೇನನ್ನು ಸಮರ್ಪಣೆ ಮಾಡಬೇಕು ಅಂತ ಇದೆ. ಹೀಗಾಗಿ ನಾಳೆಯ ದಿವಸ ನೀವು ತಾಯಿಗೆ ವಿಶೇಷವಾಗಿ ಜೇನಿನ ಅಭಿಷೇಕವನ್ನು ನೆರವೇರಿಸಿ, ಆನಂತರದಲ್ಲಿ ಷೋಡಶೋಪಚಾರ ಜೊತೆಗೆ ಜೇನು ಯಥೇಚ್ಛವಾಗಿ ಸಮರ್ಪಣೆ ಮಾಡಿ ಅಂತ. ನಂತರದಲ್ಲಿ ಜೇನನ್ನು ತಗೊಂಡು ಹೋಗಿ ನೀವು ದೇವಸ್ಥಾನಗಳಿಗೆ ಅಥವಾ ಸದ್ಬ್ರಾಹ್ಮಣರಿಗೆ ದಾನ ಮಾಡ್ತಕ್ಕಂಥದ್ದು. ಪುಟ್ಟ ಡಬ್ಬಿ ಅಂತಲ್ಲ, ಒಂದು ಸ್ವಲ್ಪ ಕೊಟ್ಟರೆ ನೋಡಿ ಅಧಿಕವಾಗಿ ಕೊಡಬೇಕು. ಹೀಗಾಗಿ ನೀವು ಸ್ವಲ್ಪ ಮಟ್ಟಿಗಿನ ಜೇನನ್ನು ಸಮರ್ಪಣೆ ಮಾಡಿ ನಾಳೆ ದಿವಸ ದುರ್ಗಾ ಸನ್ನಿಧಾನಗಳಿಗೆ, ಸದ್ಬ್ರಾಹ್ಮಣ, ನಿಮಗೆ ಯಾರಿಗೆ ಮನಸ್ಸಿಗೆ ಶ್ರದ್ಧೆ ಅಂತ ಅನಿಸುತ್ತೋ ಅಲ್ಲಿಗೆ ತಗೊಂಡು ಹೋಗಿ ಜೇನನ್ನು ಕೊಡೋದ್ರಿಂದ ಕಾಂತಿರ್ಭವೇತ್ ಅಂತ ಹೇಳಿದೆ. ನಿಮಗೆ ಸೌಂದರ್ಯ ರೂಪದಲ್ಲಿ ಒಂದು ಕಾಂತಿ ಅನ್ನೋದು ಪ್ರಕಟವಾಗುತ್ತೆ ಅನ್ನೋದನ್ನು ಸೂಚಿಸಿದೆ. ಹೀಗಾಗಿ ನೀವು ನಾಳೆಯ ದಿವಸ ಮಾಡ್ತಕ್ಕಂಥದ್ದು ಜೇನು, ಜೇನಿನ ದಾನ. ಅದರಿಂದ ನಿಮಗೇನಪ್ಪ ಅಂದರೆ ಕಾಂತಿ, ದೇಹದಲ್ಲಿ ಒಂದು ಸೌಂದರ್ಯ ಅಂತಕ್ಕಂಥದ್ದು ಬರ್ತದೆ ಅಂತ ಒಂದು ನಂಬಿಕೆ ಇದೆ. ಹೀಗಾಗಿ ನಾಳೆ ದಿವಸ ಈ ಒಂದು ಆರಾಧನೆಯನ್ನು ತಾಯಿಯಲ್ಲಿ ಸಮರ್ಪಣೆ ಮಾಡಬಹುದು ತಾವು.
ಇದು Asianet news network ಪ್ರಸ್ತುತಿ.